ಬಸ್ಸು ತಂಗುದಾಣ ನಿರ್ಮಾಣ ಕಾಮಗಾರಿಯ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದಂಥ ಮುಖ್ಯ ಅತಿಥಿಗಳಾದ ಶ್ರೀ ಸಿದ್ದಣ್ಣ ತಮ್ಮಣ್ಣವರು, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ವಡಗೇರಿ ಅವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಅಧಿಕಾರಿ ವರ್ಗದವರೇ, ಸುಭಾಷ್ ಡಾಕ್ಟರ್ ಅವರೇ, ಶರಣಗೌಡ ಅವರೇ, ಸಂಗಪ್ಪಗೌಡ್ರೆ, ಮಲ್ಲಿಕಾರ್ಜುನ ಅವರೇ, ಮರಿಯಪ್ಪನವರೇ, ಲಕ್ಷ್ಮಣರೆಡ್ಡಿ ಅವರೇ, ಬಸವರಾಜ್ ಅವರೇ, ಮಲ್ಲರೆಡ್ಡಿ ಅವರೇ, ಬಾಪುಗೌಡ್ರೆ, ಎಲ್ಲ ನಮ್ಮ ಜಡಿ ಡಾಕ್ಟರ್ ಅವರೇ, ಎಲ್ಲ ನಮ್ಮ ವಡಗೇರಿ ಗ್ರಾಮದ ಹಿರಿಯರೇ, ರೈತ ಬಾಂಧವರೇ, ಅಮರನ್ ಡಾಕ್ಟ್ರೇ, ಅಯ್ಯಂದ ಅವ್ರ ಶಿವರಾಜ್ ಅವರೇ, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರೇ ಮತ್ತು ವಡಗೇರಿ ಗ್ರಾಮದ ರೈತ ಮುಖಂಡರೇ, ಈಗಾಗಲೇ ಸಾಕಷ್ಟು ವಿಷಯ ಮಾತಾಡಿದ್ದಾರೆ. ಈಗ ಹೇಳೋದೇನಿಲ್ಲ. ಈಗಾಗಲೇ ಒಬ್ಬ ಇಬ್ಬರು ಮೂವರೇನೋ ಸ್ವಲ್ಪ ಬಸ್ಸು ತಂಗುದಾಣದ ಬಗ್ಗೆ ಹೇಳಿದರು. ಆ ರೀತಿ ಹೇಳೋ ಅವಸರ ಏನಿದ್ದಿಲ್ಲ. ಯಾವುದೇ ಕಾರ್ಯ ಚಾಲುವಾಗ ಸ್ವಲ್ಪ ಅಡಚಣೆ ಇರ್ತದೆ, ಸದಾ ಸರ್ವ ಸಾಮಾನ್ಯ. ಹುಡುಗರು ಸಣ್ಣವರಿದ್ದಾಗ ಶಾಲೆಗೆ ಹೋಗ್ಬೇಕಾದ್ರೆ ಹೋಗೋದಿಲ್ಲ, ಹೊತ್ಕಂತ ಕುಂದಿರ್ತಾರೆ. ಹೊತ್ಕೊಂಡು ಹೋಗಿ ಹಾಕ್ತೀವಿ, ಬೇಯ್ದು ಹಾಕ್ತೀವಿ, ಏನೋ ಮಾಡ್ತೀವಿ. ನಾವು ಚಲೋ ಶಿಕ್ಷಣ ಬರ್ಬೇಕಾದ್ರೆ ಅದೇ ಹುಡುಗರು ಮುಂದೆ I S I P S ಆಗ್ತಾರೆ. ಅಂದ್ರೆ ಹಿಂದಕ್ಕೆ ಓದಿಲ್ಲ, ಹಿಂದಕ್ಕೆ ಹತ್ತಾರ ಕರ್ದಾರ ಅಂತ ಹೇಳಿದ್ರೆ ಹಂಗಲ್ಲ. ಹಿಂದಕ್ಕೆ ಏನೋ ಆಗಿರ್ತಾವ, ಆದ್ರೆ ಈಗ ಒಂದು ಬಸ್ ತಂಗುದಾಣ ಆಗ್ಯದ. ಅದಕ್ಕೆ ಅದನ್ನ ನಮ್ಮ ನಾಗೇಶ್ ಅವರೆಲ್ಲ ಮೊದಲೇನೋ ಸ್ವಲ್ಪ ತೊಂದರೆ ಆಯ್ತಂತಲ್ಲ, ಪ್ರತಿ ಊರಲ್ಲಿ ಅದು ಇರ್ತದೆ. ಅದೇನು ಹೇಳ್ಕೊಳ್ಳೋಂಥ ವಿಷಯ ಅಲ್ಲ, ಸಾಮಾನ್ಯ ವಿಷಯ. ಆದರೂ ಮುಂದೆ ವಡಗೇರಿ ತಾಲೂಕಾಗಿದೆ, ಎಲ್ಲ ಜನರು ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರಕ್ಕೆ ತುಂಬ ಧನ್ಯವಾದ. ಈಗಾಗಲೇ ಸುಭಾಷ್ ಡಾಕ್ಟರ್ ಹೇಳಿದಂಗೆ ಇಲ್ಲಿ ಗಾರ್ಡನ್ ಬಗ್ಗೆ ಹೇಳಿದರು. ಗಾರ್ಡನ್ ಈಗಾಗಲೇ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಗಾರ್ಡನ್ ಕೆಲಸ ತೆಗೆದುಕೊಂಡಿದ್ರೆ ಮತ್ತು ಆದಷ್ಟು ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ದೊಳಗೆ ಅದು ಗಾರ್ಡನ್ ಮಾಡಿಸ್ಕೊಡ್ತೀವಿ ನಾವು. ಅದು ಇಪ್ಪತ್ತು ಲಕ್ಷದಲ್ಲಿ ಇದು ಮಾಡಿದ್ದೀವಿ. ಆಮೇಲೆ ಮುಂದೆ ನಮ್ಮ ವಾಟ್ಕರ್ ಅವ್ರು ಕೇಳೋ ಪ್ರಶ್ನೆಗೆ ಹೀಗೆ ಹೇಳ್ಬಿಡ್ತೀನಿ. ವಾಟ್ಕರ್ ಸಾಹೇಬ್ರೆ, ನೀವು ಕೇಳೋದಕ್ಕೆ ಹೀಗೆ ಹೇಳ್ಬಿಡ್ತೀನಿ, ವಡಗೇರಿ ತಾಲೂಕ ಇದು ಪ- ಪಟ್ಟಣ ಪಂಚಾಯತ್ ಆಗಿಲ್ಲ ಅಂತ ಕೇಳ್ತೀರಿ ಹಿಡಿದು ಅನ್ನೋದಕ್ಕೆ. ಅದಕ್ಕೆ ಈಗ ಮೊದಲೇ ಹೇಳ್ತೀನಿ, ನಾನು ವಡಗೇರಿ ಮತ್ತು ದೋರ್ನಳ್ಳಿ ಎರಡನ್ನೂ ಸಮವಾಗಿ ತೆಗೆದುಕೊಂಡು ಈಗ ಎರಡೂವರೆ ವರ್ಷದಿಂದ ಪ್ರಯತ್ನ ಮಾಡ್ಕೊಂತ ಬಂದಿದ್ದೇನೆ ಪಟ್ಟಣ ಪಂಚಾಯತಿ ಅಪ್ಗ್ರೇಡ್ ಮಾಡೋ ಸಲುವಾಗಿ. ಆದ್ರೆ ಸ್ವಲ್ಪ ಇಲ್ಲಿ ನಮ್ಮ, ನಾನು ಯಾರ ಹೆಸರು ಹೇಳಕ್ಕೆ ಇಷ್ಟಪಡೋದಿಲ್ಲ, ಸ್ವಲ್ಪ ಇಲ್ಲಿ ಅಧಿಕಾರಿಗಳ ಲೋಪದೋಷದಿಂದ ನನಗೆ ಪೇಪರ್ಸ್ ಕೊಡ್ಲಿಕ್ಕೆ ಸ್ವಲ್ಪ ಅವ್ರು ತಡ ಮಾಡಿದ್ರು. ಆ ತಡ ಮಾಡಿದ ಕಾರಣ ಅದು ಸ್ವಲ್ಪ ಒಂದು ಹೆಜ್ಜೆ ಹಿಂದೆ ಉಳಿದದು. ದೋರ್ನಳ್ಳಿಯವ್ರು ಕೊಟ್ಟರು, ಅದು ಒಂದು ಹೆಜ್ಜೆ ಮುಂದದು. ಈಗ ಒಂದು ಹೆಜ್ಜೆ ಮುಂದೆ, ಇದು ಒಂದೇ ಹೆಜ್ಜೆ ಇಂಜಿನಿಯರ್, ಅದು ಒಂದು ಹೆಜ್ಜೆಗೆ ಹೋಗೋದೇನು ದೊಡ್ಡ ಮಾತಲ್ಲ. ಸ್ವಲ್ಪ ದಿನದಲ್ಲಿ ಈ ವಡಗೇರಿನೂ ಪಟ್ಟಣ ಪಂಚಾಯತ್ ಆಗ್ತದಂತ ನಾನು ಹೇಳ್ತೀನಿ.
ಈಗಾಗಲೇ ಅದು ಎಫ್ ಡಿ ಒಲ್ಲಿ ಇದೆ. ನಿನ್ನೆ ಮತ್ತೆ ಫಾಲೋ ಅಪ್ ಮಾಡೀನಿ, ಎರಡು ವರ್ಷದಿಂದ ಇದೇ ಮಾಡೀನಿ. ಅದು ಇದ್ರಿಂದ ಆಗ್ಯದ. ಆದ್ರಿಂದ ಹದಿನೈದು ತಿಂಗಳು ವಡಗೇರಿನೂ ಆಗ್ತದಂತ ನಾನು ನಿಮ್ಗೆ ಹೇಳ್ಬೋದು. ಮತ್ತೆ ಇನ್ನು ಹೇಳ್ಬೇಕಂದ್ರೆ ವಡಗೇರಿ ತಾಲೂಕ ಎಷ್ಟೇ ಆಗಲಿ ತಾಲೂಕಾಗಿದೆ. ಅದು ಒಂದು ಎಲ್ಲರಿಗೆ ಕೇಳ್ಕೊಳ್ಳೋದೇನೆಂದ್ರೆ ಯಾವ ಮಟ್ಟದಲ್ಲಿ ಅದು ಅಭಿವೃದ್ಧಿ ಆಗಬೇಕು ಇನ್ನೂ ಆಗಿಲ್ಲ. ಅದು ಒಂದೇ ಸರ್ತಿಗೆ ಆಗಂದ್ರೆ ಆಗೋದಿಲ್ಲ. ಸರ್ಕಾರದಲ್ಲಿ ಕೆಲವು ಇರ್ತಾವೆ ಅಡಚಣೆಗಳು. ನಾ ಹಂತ ಹಂತವಾಗಿ ನಾ ಇದ್ದಷ್ಟರೊಳಗಾಗಿ ವಡಗೇರಿ ತಾಲೂಕಕ್ಕೆ ಎಷ್ಟು ಏನೇನು ಬೇಕು ಅದನ್ನೆಲ್ಲ ಅಭಿವೃದ್ಧಿ ಮಾಡಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಮತ್ತು ಇನ್ನು ಕೆಲವು ವಿಷಯ ರೋಡ್ಗಳ ಬಗ್ಗೆ ಹೇಳಿದ್ರು. ರೋಡ್ಗಳಿಗೆ ಮಳೆಗಾಲ ಬಂದಾಗ ಕೆಟ್ಟವು, ಭಾಳ ಜನರಿಗೆ ಗುರ್ತಿಲ್ಲ. ನಾ ಇಟ್ಟದ್ದು ಅದು ಕೆಲಸ ಸ್ಟಾರ್ಟ್ ಆದಮೇಲೆ ಗುರ್ತಾಗ್ತದೆ. ಕೋನಾಳ ಇರ್ಬೋದು, ಕಂದಳ ಇರ್ಬೋದು, ಬೆಣೆಗಾವಲು ಇರ್ಬೋದು, ಇವೆಲ್ಲ ಬಸ್ಸು ತಂಗುದಾಣಗಳು ಎಲ್ಲಷ್ಟು ನಾ ಈಗ ಆ್ಯಕ್ಷನ್ ಪ್ಲ್ಯಾನ್ನಲ್ಲಿ ಇಟ್ಟಿದ್ದೀನಿ. ಅದು ಮುಂದಿನ ದಿನದಲ್ಲಿ ಆಗ್ತಾವ. ಸ್ವಲ್ಪ ಹಿಂದಕ್ಕಿನ ಕಾಲದಾಗ ಏನಿತ್ತಂದ್ರೆ ಮಳೆ ಬರ್ಬೇಕಂತ ನಾವು ದೇವ್ರಿಗೆ ನಡ್ಕೊಂತಿದ್ದೀವಿ, ಭಜನೆ ಮಾಡ್ತಿದ್ದೀವಿ, ಏನೋ ಮಾಡ್ತಿದ್ದೀವಿ. ಈಗ ಅದಕ್ಕೆ ಕ- ಏನಂತಾರೆ ಉಲ್ಟಾಗ್ಯದ. ಈಗ ಭಜನೆ ಮಾಡೋದಾಗ್ಲಿ ಬೇಡಿಕೊಳ್ಳೋದು ದೇವರೇ ಮಳೆ ನಿಂದ್ರಸಪ್ಪ ಅಂತ ಕೇಳೋ ಪರಿಸ್ಥಿತಿ ಬಂದದ. ಯಾಕಂದ್ರೆ ಹಿಂದಿನ ಜನ ಇತ್ತು, ಈಗಿನ ಜನ ಹಿಂಗಲ್ಲ. ದೇವ್ರು ಏನ್ ಮಾಡ್ಲಕ್ಕೆ ಯಾರು ಏನ್ ಮಾಡ್ಲಕ್ಕೆ ಆಗಲ್ಲ. ಆ ದೇವರು ಸ್ವಲ್ಪ ಕಣ್ಣು ತೆರೆದು ಹೊರಟು ಕೊಟ್ಟನಂದ್ರೆ ಎಂಟು ಹದಿನೈದು ಸ್ವಲ್ಪ ಬಿಸಿಲು ಬಿತ್ತಪ್ಪ ಅಂದ್ರೆ ಇವು ಯಾವೇ ಕಾಮಗಾರಿಗಳು ಸರ್ಕಾರಿ ಇರ್ತಾವ ಕೆಲಸಗಳು, ರೋಡ್ಸ್ ಇರಲಿ ಯಾವ ಇರಲಿ ಅವೆಲ್ಲ ಮಾಡಿಸ್ಕೊಡ್ತೀನಿ. ಬಸ್ಸುಗಳ ಅನುಕೂಲ ಸಾಕಷ್ಟು ಮಾಡಿಕೊಟ್ಟಿದ್ದೀನಿ. ಮತ್ತೆ ಏನಾದರೂ ಇದ್ರೆ ದಯಮಾಡಿ ಯಾರೇ ಇದ್ರು ನೇರವಾಗಿ ಬಂದು ನನಗೆ ಬರ್ಸ್ಬೋದು. ಅಲ್ಲಿ ಇಲ್ಲಿ ಆ ಕಡೆ ದೂರದಿಂದ ಅಲ್ಲಿಂದ ಇಲ್ಲಿಂದ ಮಾತಾಡೋದು ಬೇಡ. ಅಂತ ದೇವ್ರ ಕೈಲಿ ಮಾಡೋದಾಗಲ್ಲ ಅಂತ ದೇವ್ರಿಗೆ ಅಂತಾರಂತ ನಮ್ಮ ಸರ್ಕಾರಕ್ಕಂದ್ರೆ ನನಗೆ ಸಿಕ್ಕಿಲ್ಲ. ಆದ್ರೆ ಏನೇ ಇದ್ರು ಕೇಳಿಕೊಂಡು ಬಗೆಹರಿಸಬೇಕು. ಸುಮ್ಮನೆ ದೂರ ನಿಂತು ಮಾತಾಡಿದ್ರೆ ಅದಕ್ಕೇನು ಅರ್ಥ ಬರೋದಿಲ್ಲ. ಅದಕ್ಕೆ ಮತ್ತೆ ತಮ್ಮಲ್ಲಿ ಕಳ್ಕಳಿ ಕೇಳ್ಕೊಳ್ಳೋದೇನೆಂದ್ರೆ ಯಾವೇ ಕೆಲಸ ಇದ್ರೂ ಸರಳ ರೀತಿಯಿಂದ ಬಂದು ಕೇಳ್ಕೊಂಡಾಗ ನಾವು ಅದನ್ನು ಮಾಡಿಕೊಳ್ಳಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಂತೇಳಿ ಇವತ್ತಿನಲ್ಲಿ ವಡಗೇರಿ ಗ್ರಾಮದ ಇಷ್ಟೆಲ್ಲ ಜನರು ಬಂದು ಈ ಬಸ್ಸು ತಂಗುದಾಣ ಉದ್ಘಾಟನೆ ಮಾಡೋದಕ್ಕಾಗಿ ತಮಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.